ಇನ್ನೊಂದು ಬಿಗ್ ಬ್ರೇಕಿಂಗ್ ಸುದ್ದಿ ಇದೀಗ ನಿಮ್ಮ ಮುಂದೆ. ಸಾಗರ ಹೊಸನಗರ ರಸ್ತೆಯಲ್ಲಿರುವ ವಿಜಯನಗರ ಬಡಾವಣೆಯಲ್ಲಿ ಮದ್ಯದಂಗಡಿ ಪ್ರಾರಂಭವಾಗಿರುವುದನ್ನು ವಿರೋಧಿಸಿ ಸಾರ್ವಜನಿಕರಿಂದ ಪ್ರತಿಭಟನೆ ಮಾಡಿದ್ದಾರೆ. ಜನನಿಬಿಡಾದ ಈ ಸ್ಥಳದಲ್ಲಿ ಮದ್ಯದಂಗಡಿ ತೆರೆದಿರುವುದು ಸಾರ್ವಜನಿಕರಿಗೆ ತುಂಬಾ ತೊಂದರೆಯಾಗ್ತಿದ್ದು, ಹೆಂಡದ ಅಂಗಡಿಯ ಎದುರು ಭಾಗದಲ್ಲಿ ಮಾನ್ಯ Tahsildar ಅವರ ಮನೆಯೂ ಇದೆ. ಅದೇ ರಸ್ತೆಯಲ್ಲಿ ಮುಂದೆ ಚಲಿಸಿದರೆ ನ್ಯಾಯಾಧೀಶರ ವಸತಿ ನಿಲಯ ಹಾಗೂ ಉಪವಿಭಾಗ ಅಧಿಕಾರಿಗಳ ವಸತಿ ನಿಲಯ ಇರುವಂತಹ ಸ್ಥಳದಲ್ಲಿ ಮದ್ಯದ ಅಂಗಡಿ ತೆರೆದಿರುವುದು ಶೋಚನೀಯ ಸಂಗತಿ ಎಂದು ಸಾರ್ವಜನಿಕರು ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ವಿಜಯನಗರ ನಾಗರಿಕ ವೇದಿಕೆಯಿಂದ ಅಂಗಡಿಯ ಎದುರು ಭಾಗದಲ್ಲಿ ಪ್ರತಿಭಟನೆಯನ್ನು ನಡೆಸಲಾಯಿತು.
ಮೊರಾಲಿಟಿ ಇಲ್ವಾ? ಅವ್ರು ಯಾಕೆ ನಮ್ಮ ನೋವನ್ನ ಅರ್ಥ ಮಾಡ್ಕೊಳ್ತಾ ಇಲ್ಲ? ಯಾಕೆ ಇಲ್ಲಿ ತಂದು ಹಾಕೊಂಡಿದ್ದಾರೆ ಅವರು? ನಮ್ಗೆ ಇಲ್ಲಿ ಬೇಡ.
ಎಲ್ಲರೂ ಗೌರವಾನ್ವಿತ ಜನರಾಗಿದ್ದಾರೆ. ಹಂಗಾಗಿ ಮೇನ್ ರೋಡ್ ಅಲ್ಲಿ ಇಲ್ಲಿ ಹೆಂಡದ ಅಂಗಡಿಯನ್ನ ಮಾಡೋದೇ ಬೇಡ. ಆದಷ್ಟು ಬೇಗ ಎತ್ತಂಗಡಿ ಮಾಡಿ ನೀವು ಬೇರೆ ಯಾವ ಜಾಗದಲ್ಲಿ ಬೇಕಾದ್ರೂ ಮಾಡ್ಕೊಳ್ಳಿ, ಈ ವಿಜಯನಗರದಲ್ಲಿ ಮಾತ್ರ ಬೇಡ ಅಂತ ಎಲ್ಲರ ಬಹಿಷ್ಕಾರ ಇದೆ.
ಇಲ್ಲಿ ಲೈಸೆನ್ಸ್ ಕೊಡ್ತೀನಿ ಅಂತ ಹೇಳಿದ್ರು. ಆದ್ರೆ ನಮ್ಮ ಮಾನ್ಯ ಮಾಜಿ ಶಾಸಕರಾದ ಹಾಲಪ್ಪನವರು ಅದನ್ನು ವಾಪಸ್ ಅಂದ್ರೆ ಇದನ್ನ ಬೇಡ ಅಂತಾನೆ ನಿರ್ಧಾರ ಮಾಡಿದ್ರು. ಆದ್ರೆ ಈಗಿನ ಶಾಸಕರಿಗೆ ಮನವಿ ಮಾಡ್ತಾ ಇದ್ದೀವಿ. ನಾವಿಲ್ಲಿ ವಾಸಿಸ್ತಕ್ಕಂಥದ್ದು ತುಂಬಾ ಪ್ರತಿಷ್ಠಿತವಾದ ಸ್ಥಳ ಆಗಿರ್ತಕ್ಕಂಥದ್ದು. ಆದ್ರಿಂದ ಮಾನ್ಯ ಶಾಸಕರಿಗೆ ನಮ್ದೊಂದು ಮನವಿ ಹೆಣ್ಮಕ್ಳದ್ದು, ದಯವಿಟ್ಟು ನೀವು ಸ್ಪಂದಿಸ್ತೀರಾ ಅಂತ ತಿಳ್ಕೊಂಡು ಇಲ್ಲಿ ದಯವಿಟ್ಟು ಬಂದ್ ಮಾಡ್ಬೇಕು ಅಂತ ನಮ್ಮ ಆಗ್ರಹ.
ಹೆಂಡ ಸರಾಯಿ ಸವಾಸ, ಹೆಂಡ ಸರಾಯಿ ಸವಾಸ.
ಇದೀರಿ ಅಂತ ನಾನು ಕೇಳಿದೆ. ನಾನು ತುಂಬಾ ಹೆಂಡ ಕುಡ್ಕೊಂಡು ಗಲಾಟೆ ಮಾಡ್ತಾ ಇದ್ವು. ಅಲ್ಲಿ ಕೊಟ್ಟಿಗೆ ಎಲ್ಲ ಹೇಳ್ದು ಹೊಡ್ಕೊಳಕ್ ಬರ್ತಾ ಸರ್. ಪಕ್ಕ ಗಲಾಟೆ ಗಲಾಟೆ ಆಗಿದೆ, ಏನ್ ತೊಂದ್ರೆ ಇಲ್ಲ. ಅದೇ ನನಗೆ ಭಾರಿ ಹಿಂಸೆ.
ಆಗ್ತಾ ಇದೆ. ಈ ಕಡೆ ಬಾಗ್ಲು ತೆಗಿಯಕ್ಕೆ ನಾಚಿಕೆ ಆಗತ್ತೆ ನಮಗೆ.
ಆಮೇಲೆ ಏನ್ ಗೊತ್ತಾ ಸರ್ ಇದು?
ಇವರು ಬಿಸ್ನೆಸ್ ಮಾಡ್ಕೊಳ್ಳಿಕ್ಕೆ ಇಲ್ಲಿ ನೋಡಿ ಹೆಣ್ಮಕ್ಳದು ಈ ತರ ಅಲ್ಲೇ ಹುಚ್ಚಾಗಿ ಅಲ್ಲೇ ಗೂಟ ತಗೊಂಡು ಹೊಡ್ಕೊಳ್ಳೋದು, ರೌಡಿಸಮ್ ಗಲಾಟೆಗಳೆಲ್ಲ ಸ್ಟಾರ್ಟ್ ಆಗುತ್ತೆ ಅಂತ ಪಾಪ ಅವರು ಹೇಳ್ಕೊಂತಾರೆ.
ಅದೇ ಇಲ್ಲಿ ಈ ರೋಡ್ ಇದು ಭಾರಿ ಒಳ್ಳೆ ಏರಿಯಾ ಆಗಿತ್ತು ಸರ್. ನಮ್ಗೆ ಭಾರಿ ಬೇಜಾರಾಗ್ತಾ ಇದೆ. ಹಾ, ಹೇಳ್ತಾ ಇದ್ದೀನಿ, ನನ್ಗೇನ್ ತೊಂದ್ರೆ ಇಲ್ಲ.
ಆಮೇಲೆ ಹೆಂಗ ಸರ್ ಇಷ್ಟೆಲ್ಲ ಕೇಳಿ ಸರ್, ಇಷ್ಟೆಲ್ಲ ದೊಡ್ಡ ಜನ ಸೇರ್ಕೊಂಡು ಇಷ್ಟೆಲ್ಲ ದೊಡ್ಡ ಬಿಸ್ನೆಸ್ ಆಗ್ಬೇಕು ಅಂದ್ರೆ, ಇಷ್ಟೆಲ್ಲ ದೊಡ್ಡ ದೊಡ್ಡ ಅಂಗಡಿ, ಕಾಂಟ್ರವರ್ಸಿ ಅಂಗಡಿ ಓಪನ್ ಮಾಡ್ಬೇಕು ಅಂದ್ರೆ ಸ್ಥಳೀಯ ಅಧಿಕಾರಿಗಳು, ಸಂಬಂಧಪಟ್ಟ ಅಧಿಕಾರಿಗಳು, ಸ್ಥಳೀಯ ಜನಪ್ರತಿನಿಧಿಗಳು ಗೊತ್ತಿಲ್ಲದೆ ಮಾಡಕ್ ಸಾಧ್ಯನೇ ಇಲ್ಲ.
ತಡಿ, ಒಂದ್ ನಿಮಿಷ ಮಾಡ್ತೀನಿ. ತಡಿ, ಒಂದ್ ನಿಮಿಷ ಮಾಡ್ತೀನಿ.
ಇಲ್ಲ ಇಲ್ಲ, ಎಲ್ಲಾದ್ರೂ ಅಷ್ಟೇ, ಬೇರೆ ಏರಿಯಾದಲ್ಲಿ ಆಗ್ಬೇಕಾದ್ರೂ ಅಷ್ಟೇ, ಸ್ಥಳೀಯ ಜನಪ್ರತಿನಿಧಿಗಳು ಗೊತ್ತಾಗೇ ಆಗತ್ತೆ, ಗೊತ್ತಾಗದೆ ಮಾಡಕ್ ಸಾಧ್ಯನೇ ಇಲ್ಲ.
ರಫಿ.
ಇಲ್ವಾ ಅವ್ರಿಗೆ?
ಎಲ್ಲ ಹೋರಾಟದ ಸಮಿತಿಯ ಪದಾಧಿಕಾರಿಗಳು, ಇದೇ ವಿಜಯನಗರ ನಾಗರಿಕ ವೇದಿಕೆಯಿಂದ ಕಳೆದ ಒಂದು ವರ್ಷದ ಹಿಂದೆ, ಒಂದೊಂದು ವರ್ಷದ ಹಿಂದೆ ನಾರಾಯಣಮೂರ್ತಿಗಳು ಹೇಳ್ದಂಗೆ ಎಸ್ ಕಂಫರ್ಟಿಗೆ ಇದಕ್ಕೆ CL7 ಕೊಡ್ತಾರೆ ಅನ್ನೋ ಮಾಹಿತಿ ಬಂತು. ಅದು ಬರ್ತಿದ್ದಂಗೆ ನಾವು ಅರವಿಂದ್ ಅಣ್ಣವರು ನಾಗರಿಕ ವೇದಿಕೆಯಿಂದ ಎಲ್ಲ ಹೋಗಿ ACಗೆ DC ಎಲ್ಲ ಕಡೆನೂ ನಾವು ಮನವಿಯನ್ನು ಕೊಟ್ವಿ. ಆದ್ರೆ ಅವತ್ತೇನಾಗಿತ್ತು ಅಂದ್ರೆ ಅದು ನಿವೇಶನದಲ್ಲಿ ರಚನೆ ಮಾಡಿದಂಥ ಬಿಲ್ಡಿಂಗ್ ಆಗಿತ್ತು. ಅದೊಂದು ಕಾರಣಕ್ಕೆ ಅಲ್ಲಿ ಕೊಡಕ್ ಬರಲ್ಲ ಅನ್ನೋ ಕಾರಣಕ್ಕೆ ಅದು ನಮ್ಮೆಲ್ಲರ ಹೋರಾಟ ಪ್ರತಿಫಲ ನಿಂತಿತ್ತು. ಇದು ಏಕಾಏಕಿಯಾಗಿ ರಾತ್ರಿ ಹೊತ್ತಲ್ಲೇ ಪ್ರಾರಂಭ ಮಾಡ್ಕೊಂಡಿದ್ದಾರೆ ಇದನ್ನ. ಇದು ನಾವು ಮೊನ್ನೆ ಮಾಹಿತಿ ಕಲ್ ತೆಗೆಸಿ ನೋಡಿದಾಗ ಇದು ಯಾವ ಶಾಸಕರ ಗಮನಕ್ಕೂ ಬಂದಿಲ್ಲ. ಯಾಕಂದ್ರೆ ಶಾಸಕರದ್ದು ಸಹಿತ ಅಲ್ಲಿ ರೆಕಮೆಂಡೇಶನ್ ಲೆಟರ್ ಇಲ್ಲ. ಮತ್ತೆ ಮಳಿಗೆ ಇದನ್ನು ತೆಗೆಸಿ ನೋಡಿದ ನಗರಸಭೆಯಲ್ಲಿ ಇದು ನಿವೇಶನ ಅಂತಾನೆ ಇದೆ ಇವತ್ತಿಗೂ. ಇದು ಬಿಲ್ಡಿಂಗ್ ಲೈಸೆನ್ಸ್ ತಗೊಂಡು ಅವ್ರೇನು ಕಮರ್ಷಿಯಲ್ ಆಗಿ ಏನು ಕಟ್ಟಿಲ್ಲ ಇದನ್ನ. ಕೊನೆ ಅದನ್ನ ನಾವು ಮಾಹಿತಿ ಹಕ್ಕಲ್ಲಿ ನಾಗರಿಕ ವೇದಿಕೆಯಿಂದ ಕೇಳಿದ್ವಿ, ಎಲ್ಲಿ ಅಬ್ಕಾರಿ ಇಲಾಖೆಯಲ್ಲಿ. ಪಾಪ ಸ್ಪಂದಿಸಿ ಕೊಟ್ರು. ಅವ್ರು ಹೇಳೋದೇನಂತ ಅಂದ್ರೆ ನೋಡಿ, ಗಣೇಶಣ್ಣವ್ರು ಹೇಳಿದ್ರು, ನಾವು ಅಲ್ಲೆಲ್ಲ ಸಂಪೂರ್ಣ ಕಡತವನ್ನು ನೋಡಿದಾಗ ನಗರಸಭೆಗೂ ಸಹಿತ ಇದು ಲೈಸೆನ್ಸ್ ಕೇಳ ಅಂತ ಟ್ರೇಡ್ ಲೈಸೆನ್ಸ್ ತಗೋಬೇಕು ಅನ್ನೋದು ಇಲ್ವೇ ಇಲ್ಲ ಎಣ್ಣೆ ಅಂಗಡಿಗೆ. ನಾನು ಹೇಳ್ತಾ ಇರೋದು ಇಲ್ಲಿ ಆ ಸರ್ಕಾರ ಈ ಸರ್ಕಾರದ ಬಗ್ಗೆ ಹೇಳ್ತಾ ಇಲ್ಲ, ಸರ್ಕಾರದ ಧೋರಣೆ ಬಗ್ಗೆ ಎಷ್ಟು ಕೆಲವೊಮ್ಮೆ ಜನವಿರೋಧಿಯಾಗಿ ಧೋರಣೆ, ಕೇವಲ ಸರ್ಕಾರ ತನ್ನ ಬೊಕ್ಕಸವನ್ನು ತುಂಬಿಸ್ಕೊಳ್ಳೋದು ಮಾತ್ರ ನೋಡುತ್ತೆ. ಒಂದು ಶಿಫ್ಟಿಂಗ್ ಮಾಡಿದ್ರೆ 2.5 ಲಕ್ಷ ರೂಪಾಯಿ ಬರುತ್ತೆ. ಇಲ್ಲಿ ಹೆಚ್ಚಿನದಾಗಿ ನಾನು